ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ನೀ ಅದನ್ನ ಏನ್ ಮಾಡ್ಕೊಂಡ್ ಕುಂದಿರ್ತೀರ ಅದನ್ನ?
ಅಥವಾ SC ST ಕೋಟಾದಲ್ಲಿ ಸೆಲೆಕ್ಷನ್ ಆಗಿರ್ತೀವಿ. ಸೊ ಇಂಥ ಒಂದು ಒಬ್ಬ ಮಹಾನ್ ಮಹಾನಾಯಕನಿಗೆ ವೈಯಕ್ತಿಕವಾಗಿ ಮತ್ತು ತಾಲೂಕು ಆಡಳಿತ ವತಿಯಿಂದ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು. ಜೈ ಭೀಮ್.
ಎಲ್ಲ ಅಧಿಕಾರಿಗಳಿಗೂ ಗಣ್ಯಮಾನ್ಯರಿಗೂ ನಮಸ್ಕರಿಸುತ್ತಾ ಮತ್ತು ಈ ಸಭೆಗೆ ಆಗಮಿಸಿದಂಥ ಎಲ್ಲ ಮಹನೀಯರಿಗೂ ನಮಸ್ಕರಿಸುತ್ತಾ, ಸಾಮಾನ್ಯವಾಗಿ ಇವತ್ತಿನ ದಿನ ನಾವು ಬೆಳಗ್ಗೆ ಎಷ್ಟು ಉತ್ಸಾಹದಿಂದ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ ಅಷ್ಟು ಜನನೂ ಇಲ್ಲಿ ಇಲ್ಲ. ಇದು ಅತ್ಯಂತ ಶ್ಲಾಘನೀಯ ವಿಷಯ. ಸಾಮಾನ್ಯವಾಗಿ ನಮ್ಗೆ ಯಾಕೆ ಇನ್ನೂ ಈ ಒಂದು ದೇವರು ಬುದ್ಧಿ ಅನುಗ್ರಹ ಮಾಡಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಕಾರಣ ಕೇವಲ ಸರ್ಕಾರಕ್ಕೆ ಮಾತ್ರ ಸೀಮಿತ.
ಹೊಸ್ತಿನಲ್ಲಿ ನಾವಿದ್ದೀವಿ. ಇವತ್ತಿನ ದಿವಸ ನಮಗೆ ಸಂವಿಧಾನ ಸಿಗ್ಬೇಕಾದ್ರೆ ಹಾಗೆ ಸಿಗ್ಲಿಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನಿಸಿ ಬರಬೇಕಾಯಿತು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನಿಸದೇ ಇದ್ದಿದ್ರೆ ನಮ್ಗೆಲ್ಲ ಸಂವಿಧಾನ ಸಿಗ್ತಿರ್ಲಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇವತ್ತಿನ ದಿವಸ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಬಗ್ಗೆ ಎರಡೆರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಅಂಬೇಡ್ಕರ್ ಅವರು ನಮ್ಮ ಸಮುದಾಯದಲ್ಲಿ ಜನಿಸಿದಾಗ ಅವರು ಪಟ್ಟಿರ್ತಕ್ಕಂಥ ಕಷ್ಟಗಳು, ಅವ್ರು ನೋಡಿರ್ತಕ್ಕಂಥ ನೋವುಗಳು, ಅವತ್ತು ಈ ದೇಶದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆ ಅದನ್ನೆಲ್ಲ ಮನಗಂಡಿರ್ತಕ್ಕಂತಹ ಮಹಾನ್ ಭಾವರು ಇವತ್ತಿನ ದಿವಸ ಅವರು ತಾನು ಬದುಕಬೇಕು, ತಾನು ಬದುಕೋದಕ್ಕೋಸ್ಕರ ಸಾಲಿ ಕಲಿಬೇಕು, ತಾನು ತನ್ನ ಮನೆತನಗೋಸ್ಕರ ಸಾಲಿ ಕಲಿಬೇಕಂತ ಅನ್ಕೊಳ್ಳಿಲ್ಲ. ಅವತ್ತೇ ಇರ್ತಕ್ಕಂಥ ಈ ಮೌಢ್ಯಾಚರಣೆ ಮತ್ತು ಜಾತಿ ವ್ಯವಸ್ಥೆ ತಾಂಡವಾಡ್ತಾ ಇತ್ತು. ಅಂತ ಕಾಲದಲ್ಲಿ ಇವತ್ತಿನ ದಿವಸ ಅಂಬೇಡ್ಕರ್ ಅವರು ದಿಟ್ಟ ನಿರ್ಧಾರವನ್ನು ತಗೊಂಡ್ರು. ಈ ವ್ಯವಸ್ಥೆಗೆ ಒಂದು ಕೊನೆ ಹಾಡಿ ಹೋಗ್ಬೇಕು ನಾನು. ಇವತ್ತಿನ ದಿವಸ ಈ ಜನಾಂಗ ಏನು ಇವತ್ತಿನ ದಿವಸ ಮೌಢ್ಯದಿಂದ ಹಾಗೂ ಈ ಜಾತಿ ವ್ಯವಸ್ಥೆಯಿಂದ ನರಳ್ತಾ ಇದೆ, ಇದರಿಂದ ನಾನು ಈ ದೇಶವನ್ನ ಬಿಡುಗಡೆಗೊಳಿಸಬೇಕು ಅಂತಕ್ಕಂಥ ಒಂದು ಕನಸನ್ನು ಕಂಡ್ರು. ಕನಸನ್ನು ಕಂಡ ತಕ್ಷಣ ಅದು ಕಾರ್ಯರೂಪಕ್ಕೆ ಬರಕ್ ಸಾಧ್ಯನಾ? ಇಲ್ಲ. ಅವತ್ತು ಬ್ರಿಟಿಷ್ ಸರ್ಕಾರ ಇದ್ದಾಗೆ ಅವರ ಏನು ಎಜುಕೇಶನ್ ಸ್ಟಾರ್ಟ್ ಆಗಿತ್ತು. ಆದರೆ ಮುಂದೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗೋ ಪೂರ್ವದಲ್ಲೇ ಅವರು ವಿದ್ಯಾಭ್ಯಾಸ ಕಲಿತಾ ಇದ್ರು. ವಿದ್ಯಾಭ್ಯಾಸ ಕಲಿತಾ ಅವತ್ತು ತಮಗೆಲ್ಲ ಗೊತ್ತಿರಲಿ, ಇವತ್ತ ಮೀಸಲಾತಿ ಎಲ್ಲಿಗೆ ಬಂತು, ಮೀಸಲಾತಿ ಯಾವ ಮೀಸಲಾತಿ ಎಷ್ಟು ಜನರಿಗಿದೆ ಅಂತ. ಇವತ್ತು ಮೀಸಲಾತಿ ಅಂದ ತಕ್ಷಣ ಜನರ ತಲೆಯಾಗಿರೋದು ಏನಪ್ಪಾ ಅಂತಂದ್ರೆ ಅದು SC STಗಳಿಗೆ ಅಷ್ಟೇ ಮೀಸಲಾಗಿದೆ, ಅಂಬೇಡ್ಕರ್ ಅವರು SC STಗಳಿಗೆ ಮೀಸಲಾತಿ ಕೊಟ್ಟರು ಅಂತಕ್ಕಂಥದ್ದು ತಲೆಯಾಗಿದೆ. ಅದನ್ನೆಲ್ಲ ತೆಗಿಬೇಕು. ಇವತ್ತಿನ ದಿವಸ ಮಹಿಳೆಯರಿಗೆ ಸ್ವಾತಂತ್ರ್ಯ ಇದ್ದಿಲ್ಲ.
ಮೇಲೆ ಆಸೀನರಾಗಿರ್ತಕ್ಕಂಥ ಅವರಿವರೆನ್ನದೆ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಮಹನೀಯರಿಗೂ ಹಾಗೂ ತಾಯಂದಿರಿಗೂ ಅಕ್ಕ ತಂಗಿಯರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮದ ಅಪಾರವಾದ ಒಂದು ಬಹು ದೊಡ್ಡ ಕಾರ್ಯಕ್ರಮ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಡಾಕ್ಟರ್ BR Ambedkar ಅವರು ಇವತ್ತ ಸಂವಿಧಾನವನ್ನ ಜಾರಿಗೊಳಿಸ್ತಾ ಇದ್ರೆ ಇವತ್ತು ನಾನು ಕೂಡ ಈ ವೇದಿಕೆಯಲ್ಲಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತಿರ್ಲಿಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತೀನಿ. ಯಾಕಂದ್ರೆ ಸಂವಿಧಾನವನ್ನ ಅಚ್ಚುಕಟ್ಟಾಗಿ ಇಡೀ ಪ್ರಪಂಚವೇ ಹೊಂದುವಂತ ಒಪ್ಪುವಂತ ಒಂದು ಸಂವಿಧಾನವನ್ನ ಎಲ್ಲಾರು ಯಾರಾದ್ರೂ ಬರ್ದಾರಂದ್ರ ಅದು BR Ambedkar ಸಾಹೇಬ್ರಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದೇ ರೀತಿಯಾಗಿ ಅವರ ಒಂದು
ಅವರ ಜೀವನ ಚರಿತ್ರೆ ಬಗ್ಗೆ ಹಾಗೂ ಅವರ ಒಂದು ಸವಿಸ್ತಾರವಾದ ಒಂದು ನಡೆ ನುಡಿ ಬಗ್ಗೆ ಪ್ರಕಾಶ್ ನಾಯ್ಕರವರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಈಗಾಗಲೇ ಹೇಳಿದ್ದಾರೆ. ಆದರೆ ಒಂದು ಮಾತನ್ನು ಹೇಳ್ತೀನಿ.
ಯಾವುದೇ ದೇವರಾಗಲಿ ಮಹಾತ್ಮರಾಗಲಿ ಮಾಡಲಾರರು. ನಿಮ್ಮ ಹಣೆ ಬರಹದ ಮೇಲೆ ನಂಬಿಕೆ ಇಡಬೇಡಿ, ನಿಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಟ್ಟು SSLC, PUC ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸುವುದರ ಮೂಲಕ ಈ ನಾಡಿನ ಕೀರ್ತಿಯನ್ನು ಬೆಳಗಿರ್ತಕ್ಕಂಥ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಸರ್ವರು ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಮುಂದಿನ ಭಾವಿ
ಹಣವೇ ತುಂಬಬಾರದು.
ತಾಲೂಕಾ ಪಂಚಾಯಿತಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಅವರಿಗೆ ಸನ್ಮಾನವನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರು ಹಾಗೂ ಪುರಸಭೆ ಅಧ್ಯಕ್ಷರಾದಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವರು ಇವರನ್ನ ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ವಿಚಾರಕ್ಕಾಗಿ ನಮ್ಮ ಪಾಂಡಪ್ಪ ಕಟ್ಟಿಮನಿ ಸರ್ ಅವರು ಹಾಗೆ ನಮ್ಮ ಸುರೇಶ್ ಕೊಕ್ರೆ ಸಾಹೇಬ್ರವರು, ಮಾನ್ಯ ತಹಸೀಲ್ದಾರ್ ಸಾಹೇಬರು ಅವರ ಆದಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವರು ಇವರನ್ನ ಸನ್ಮಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ಒಂದು ಜೋರಾದ ಚಪ್ಪಾಳೆ ತಮ್ಮೆಲ್ಲರಿಂದ.
ಮಾಡೋದ್ರ ಮೂಲಕ ಹೊಸ ಒಂದು ದೇಶವನ್ನು ಕಟ್ಟೋದಕ್ಕೆ ಹೊಸ ಒಂದು ಕಲ್ಪನೆಯನ್ನು ನಾವೆಲ್ಲ ನಮ್ಮೊಳಗಡೆ ನಾವೆಲ್ಲ ಅಂಬೇಡ್ಕರ್ ಅವ್ರನ್ನ ನಾವು ಇನ್ನೂ ಹೆಚ್ಚು ಹೆಚ್ಚು ಓದಬೇಕು. ಅವರ ಕೃತಿಗಳನ್ನು ಇವತ್ತು ಏನಾಗೈತಪ್ಪ ಅಂದ್ರೆ ಅಂಬೇಡ್ಕರ್ ಅವ್ರನ್ನ ಓಲೈಸ್ತಾ, ಅಂಬೇಡ್ಕರ್ ಅವ್ರನ್ನ ಅಪ್ಕೊಳ್ತಾ, ಅಂಬೇಡ್ಕರ್ ಆಶಯಗಳನ್ನು ನಾಶ ಮಾಡ್ತಕ್ಕಂಥ ಕೆಲಸ ನಮ್ಮನ್ನು ಆಳ್ತಕ್ಕಂಥವ್ರು ಮಾಡಕತ್ತಾರೆ. ಅವ್ರನ್ನ ದೇವ ಮಾನವಾಗಿ ಮಾಡತ್ತಾರೆ. ನಮಗೆ ದೇವ ಮಾಡೋ ಅಂಬೇಡ್ಕರ್ನ ದೇವ್ರು ಮಾಡೋದು ಬೇಡ. ಅಂಬೇಡ್ಕರ್ ಅವರ ಓದ್ಬೇಕ್ರಿ. ನಾವು ನಿಜವಾದ ಗೌರವ ಸಲ್ಲಿಸ್ಬೇಕಾದ್ರೆ ಬಾಬಾ ಸಾಹೇಬರಿಗೆ ಅಂಬೇಡ್ಕರ್ ಅವ್ರನ್ನ ನಾವು ಓದಬೇಕು. ಅಂಬೇಡ್ಕರ್ನ ಆರಾಧನೆ ಮಾಡಬಾರ್ದ್ರಿ. ಅಂಬೇಡ್ಕರ್ ಅವರ ಆಶಯಗಳನ್ನ, ಅಂಬೇಡ್ಕರ್ ಅವರ ಚಿಂತನೆಗಳನ್ನ ನಾವು ಅಳವಡಿಸಬೇಕು. ಅದು ನಿಜವಾದ ಬಾಬಾ ಸಾಹೇಬ್ರಿಗೆ ಕೊಡ್ತಕ್ಕಂಥ ಒಂದು ಕೊಡುಗೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವೆಲ್ಲರೂ ಕೂಡ ಬಹಳಷ್ಟು ಇವತ್ತು ನಾವು ಬಾಬಾ ಸಾಹೇಬ್ರ ಶಿಕ್ಷಣ ಬಗ್ಗೆ ಹೇಳ್ತಾರೆ. ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ ಅಂದ್ರೆ ಏನು? ಹಾಗಾದ್ರೆ ಬರೀ ನಾವು ಇಂಗ್ಲೀಷ್ ಓದೋದು, ಇಂಗ್ಲೀಷ್ ಬರೆಯೋದು ಶಿಕ್ಷಣ ಅಲ್ರಿ. ವಾಸ್ತವದ ಗ್ರಹಿಕೆ, ಇಡೀ ದೇಶದಲ್ಲಿ ನಮ್ಮ ಸುತ್ತಮುತ್ತಲು ಏನು ನಡೆಯಾಕತ್ತೈತಿ, ಇಡೀ ಜಗತ್ತಿನಲ್ಲಿ ಏನು ನಡೆಯಾಕತ್ತೈತಿ, ಅದರ ಅರಿವು ಇರಬೇಕು, ಅದು ಶಿಕ್ಷಣ. ಇದನ್ನು ಬಾಬಾ ಸಾಹೇಬ್ ಹೇಳಿದ್ದು. ಹಾಗಾಗಿ ತಾವೆಲ್ಲ ಬಾಬಾ ಸಾಹೇಬ್ ಬರಹಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ತಾವು ಓದೋದ್ರ ಮೂಲಕ ಹೊಸ ಒಂದು ದೇಶವನ್ನು ಕಟ್ಟೋದಕ್ಕೆ ನಾವೆಲ್ಲ ಕೂಡ ಪಾತ್ರ ವಹಿಸೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಈ ವ್ಯವಸ್ಥೆ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಕೂಡಲ ಸಂಗಮ ಶರಣರ ಅನುಭವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ ಅನ್ನುವ ಹಾಗೆ ತಾವೆಲ್ಲ ಅತಿಥಿ ಮಹನೀಯರು ಜ್ಯೋತಿಯ ಬೆಳಗುವ ಮುಖಾಂತರ ಕಾರ್ಯಕ್ರಮವನ್ನು ಆರಂಭಿಸಿದ್ದಾರೆ. ಆ ಅತಿಥಿ ಮಹನೀಯರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಮಹಾನ್ ಚೇತನ ಈ ನಾಡಿಗೆ, ಈ ರಾಷ್ಟ್ರಕ್ಕೆ ಮೋಘವಾಗಿರ್ತಕ್ಕಂಥ ಸಂವಿಧಾನವನ್ನು ನೀಡಿರ್ತಕ್ಕಂಥ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ದೀನ ದಲಿತರ ನಿಮ್ನ ವರ್ಗದ ಆಶಾಕಿರಣವಾಗಿರ್ತಕ್ಕಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಲ್ಲ ಅತಿಥಿ ಮಹನೀಯರು ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ತಾವೆಲ್ಲರೂ ಗೌರವ ಸಲ್ಲಿಸಬೇಕಂತೇಳಿ ವಿನಂತಿಸಿಕೊಳ್ತಾ ಇದ್ದೀನಿ.
ಬರ್ರಿ. ಸುಗರ್. ಹಾಂ, ತೋ. ಸರಿ ಸರಿ, ಹೋಗ ಇದು ಸರಿ. ಇಬ್ರು ಹೋಗ್ರಿ ನೀವು, ಅಲ್ಲಿ ನಿಂದ್ರಿ, ಇಬ್ರು ಕೂಡ ನಿಂದ್ರಿ. ಹ್ಞೂ, ಬರ್ರಿ ಸಾಕು.